ನಮಸ್ಕಾರ ಸ್ನೇಹಿತರೆ, ಎಜುಮಂಜರಿಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಜೈನ ಧರ್ಮದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಜೈನ ಧರ್ಮದ ಸ್ಥಾಪಕ ಯಾರು ಹಾಗೂ ಜೈನ ಧರ್ಮದಲ್ಲಿ ಎಷ್ಟು ತೀರ್ಥಂಕರು ಬರ್ತಾರೆ ಮತ್ತು ಯಾವ ತೀರ್ಥಂಕರು ಪ್ರಸಿದ್ಧಿ ಹೊಂದಿದ್ದಾರೆ ಹಾಗೂ ಜೈನ ಧರ್ಮದ ಒಂದು ತ್ರಿರತ್ನಗಳಾಗಿರ್ಬೋದು ಮತ್ತು ಜೈನ ಧರ್ಮದ ಪಂಚಶೀಲ ತತ್ವಗಳಾಗಿರ್ಬೋದು. ಇನ್ನು ಜೈನ ಧರ್ಮದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ಅವಧಿಯಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನಮ್ಮ Edumanjari YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ಈ ಒಂದು ವಿಡಿಯೋದಲ್ಲಿ ಜೈನ ಧರ್ಮದ ಬಗ್ಗೆ ಸಂಬಂಧಪಟ್ಟಂತೆ ಜೈನ ಧರ್ಮವು ಮೊಟ್ಟ ಮೊದಲಿಗೆ ಈ ಒಂದು ವಿಷಯ ತಿಳಿದುಕೊಳ್ಳೋದಾದರೆ ಜೈನ ಧರ್ಮವು 24 ತೀರ್ಥಂಕರನ್ನು ಒಳಗೊಂಡಿದೆ. ನೋಡ್ಬೋದು ನೀವು, ಜೈನ ಧರ್ಮವು 24 ತೀರ್ಥಂಕರನ್ನು ಒಳಗೊಂಡಿದೆ. ಈ ಒಂದು ಜೈನ ಧರ್ಮವು ಏನಿದೆ 24 ತೀರ್ಥಂಕರನ್ನು ಒಳಗೊಂಡಿದೆ. ಇದರಲ್ಲಿ ಮೊದಲನೇ ತೀರ್ಥಂಕರಾಗಿ ಬರುವವರು ಋಷಭನಾಥ. ಮೊದಲನೇ ತೀರ್ಥಂಕರಾಗಿ ಬರೋರು ಋಷಭನಾಥ. ಜೈನರು ಏನಂದ ನಂಬ್ತಾರಪ್ಪ ಅಂದರೆ ಋಷಭನಾಥರೇ ಜೈನ ಧರ್ಮದ ಮೂಲ ಸ್ಥಾಪಕನಂತೇಳಿ ಜೈನರು ನಂಬ್ತಾರೆ. ಈ ಒಂದು ಜೈನ ಧರ್ಮ ಆಗಿರ್ಬೋದು, ಬೌದ್ಧ ಧರ್ಮ ಆಗಿರ್ಬೋದು, ಬೌದ್ಧ ಧರ್ಮದ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಆ ಒಂದು ವಿಡಿಯೋವನ್ನು ಸಹ ನೀವು ನೋಡ್ಕೊಳ್ಬೋದು. ಈ ಒಂದು ಜೈನ ಧರ್ಮ ಏನಿದೆ ಭಾರತದಲ್ಲಿ ಹುಟ್ಟಬೇಕಾದ್ರೆ ಹಲವಾರು ಕಾರಣಗಳಿವೆ. ಈ ಒಂದು ಹೊಸ ಧರ್ಮಗಳೇ ಉದಯ ಆಗ್ತದೆ. ಮೂಲ ಕಾರಣಗಳೇನಪ್ಪ ಅಂದರೆ ವೈದಿಕ ಧರ್ಮದಲ್ಲಿನ ಗೊಂದಲಗಳಾಗಿರ್ಬೋದು, ಮತ್ತು ಪುರೋಹಿತ ವರ್ಗದ ಪರಮಾಧಿಕಾರ ಆಗಿರ್ಬೋದು, ಪ್ರಾಣಿ ಬಲಿ ಆಗಿರ್ಬೋದು, ಮತ್ತು ಮಂತ್ರಗಳ ಪಠಣ ಆಗಿರ್ಬೋದು, ಮತ್ತು ಹಲವಾರು ರೀತಿಯ ಜಾತಿ ಪದ್ಧತಿಗಳಾಗಿರ್ಬೋದು. ಈ ಎಲ್ಲ ಕಾರಣಗಳಿಂದ ಜೈನ ಧರ್ಮವು ಉಗಮ ಆಗ್ತದೆ. ಈ ಜೈನ ಧರ್ಮವು ಉಗಮವಾಗಿ ಎಲ್ಲ ಜನಗಳ ಒಂದು ಜನರ ಹತ್ತಿರ ಮುಟ್ಟಬೇಕಾದ್ರೆ ಈ ಒಂದು ಜೈನ ಧರ್ಮದ ಸ್ಥಾಪಕರಾಗಿರ್ಬೋದು ಮತ್ತು ಅದರಲ್ಲಿ ಬರುವಂಥ ತೀರ್ಥಂಕರು ಏನು ಮಾಡ್ತಾರಪ್ಪ ಅಂದರೆ ಆ ಒಂದು ಜನರಾಡುವ ಭಾಷೆಯಲ್ಲಿಯೇ ತಮ್ಮ ಬೋಧನೆಗಳನ್ನು ಬೋಧಿಸ್ತಾರೆ. ಒಂದು ಸರಳ ಮುಕ್ತಿ ಮಾರ್ಗದಿಂದ ಸಾಮಾನ್ಯರ ಬದುಕಿಗೆ ಒಂದು ಹೊಸ ಧರ್ಮವನ್ನು ಆಕರ್ಷಿಸುವಂತೆ ಮಾಡ್ತಾರೆ. ಆದ್ದರಿಂದ ಈ ಒಂದು ಜೈನ ಧರ್ಮ ಮತ್ತು ಬೌದ್ಧ ಧರ್ಮ ಭಾರತದಲ್ಲಿ ಪ್ರಸಿದ್ಧಿಯಾಗಿದೆ. ಈ ಒಂದು ಜೈನ ಧರ್ಮದ ಬಗ್ಗೆ ತಿಳಿದುಕೊಳ್ಬೇಕಾದ್ರೆ ಮೊದಲು ಜೈನ ಧರ್ಮದಲ್ಲಿ 24 ತೀರ್ಥಂಕರು ಬರ್ತಾರೆ, ಮತ್ತು ಮೊದಲನೇ ತೀರ್ಥಂಕರಾಗಿ ಋಷಭನಾಥರು ಬರ್ತಾರೆ. ಈ ಒಂದು ಜೈನ ಧರ್ಮದ ಸ್ಥಾಪಕರಂತೇಳಿ ಋಷಭನಾಥರನ್ನೇ ಕರೀತಾರೆ. ಇನ್ನು 23ನೇ ತೀರ್ಥಂಕರ ಯಾರಪ್ಪ ಅಂದರೆ ಪಾರ್ಶ್ವನಾಥರು. ನೋಡ್ಬೋದು ನೀವು, 23ನೇ ತೀರ್ಥಂಕರು ಪಾರ್ಶ್ವನಾಥ. ಪಾರ್ಶ್ವನಾಥ.
ಇವರು 23ನೇ ತೀರ್ಥಂಕರಾಗ್ತಾರೆ. ಇನ್ನು 24ನೇ ತೀರ್ಥಂಕರಾಗಿ ವರ್ಧಮಾನ ಮಹಾವೀರರು ಬರ್ತಾರೆ. ನಾವು ಮೊದಲಿಗೆ 23ನೇ ತೀರ್ಥಂಕರ ಬಗ್ಗೆ ತಿಳಿದುಕೊಳ್ಬೇಕಾದ್ರೆ ಇಲ್ಲಿ ನೀವು ನೋಡ್ಬೋದು, 23ನೇ ತೀರ್ಥಂಕರು ಪಾರ್ಶ್ವನಾಥ ಆಗ್ತಾರೆ. ಇವರು 23ನೇ ತೀರ್ಥಂಕರು ನೋಡ್ಬೋದು, 23ನೇ ತೀರ್ಥಂಕರು ಪಾರ್ಶ್ವನಾಥ. ಇವರು 30ನೇ ವಯಸ್ಸಿಗೆ ಪರಮಜ್ಞಾನವನ್ನು ಪಡೆದುಕೊಳ್ತಾರೆ. ನೋಡ್ಬೋದು, ಪರಮಜ್ಞಾನ 30ನೇ ವಯಸ್ಸಿನಲ್ಲಿ ಪಡೆದುಕೊಳ್ತಾರೆ. ಪರಮಜ್ಞಾನ ಇವರು 30ನೇ ವಯಸ್ಸಿನಲ್ಲಿ ಪರಮಜ್ಞಾನವನ್ನು ಪಡೆದುಕೊಂಡು 4 ಮಹಾನ್ ತತ್ವಗಳನ್ನು ಬೋಧಿಸ್ತಾರೆ. ಈ ಏನು ಪಾರ್ಶ್ವನಾಥನು 30ನೇ ವಯಸ್ಸಿನಿಗೆ ಈ ಒಂದು ಜ್ಞಾನವನ್ನು ಪಡೆದುಕೊಂಡು 4 ಮಹಾನ್ ತತ್ವಗಳನ್ನು ಬೋಧಿಸ್ತಾರೆ. ಆ ಒಂದು ತತ್ವಗಳು ಏನಪ್ಪ ಅಂದರೆ ಸತ್ಯ, ಅಹಿಂಸೆ, ಅಸ್ಥೇಯ ಮತ್ತು ಅಪರಿಗ್ರಹ. ಸತ್ಯ ಅಂದರೆ ಸತ್ಯವನ್ನು ನುಡಿಬೇಕು, ಮತ್ತು ಅಹಿಂಸೆಯನ್ನು ಮಾಡಬಾರದು. ಇನ್ನು ಅಸ್ಥೇಯ ಅಂದರೆ ಕಳ್ಳತನ ಮಾಡದಿರುವುದು, ಕಳ್ಳತನ ಮಾಡಬಾರದು. ಇನ್ನು ಅಪರಿಗ್ರಹ ಏನಪ್ಪ ಅಂದರೆ ಅವಶ್ಯಕತೆಗಿಂತ ಹೆಚ್ಚಿನ ಸಂಪತ್ತನ್ನು ಹೊಂದಿರುವುದು. ನೋಡೋದು ನೀವು, ಈ ಒಂದು ಪಾರ್ಶ್ವನಾಥನು 4 ಆರ್ಯ ಮಹಾನ್ ತತ್ವಗಳನ್ನು ಬೋಧಿಸಿದರೆ, ಇನ್ನು ಇದರಲ್ಲೇ 5ನೇ ತತ್ವ ವರ್ಧಮಾನ ಮಹಾವೀರರು ಬೋಧಿಸ್ತಾರೆ. 5ನೇ ತತ್ವ ಯಾವುದಪ್ಪ ಅಂದರೆ ಬ್ರಹ್ಮಚರ್ಯ. ಬ್ರಹ್ಮಚರ್ಯ ವರ್ಧಮಾನ ಮಹಾವೀರ ಬೋಧಿಸೋದು ಯಾವುದಪ್ಪ ಅಂದರೆ ಬ್ರಹ್ಮಚರ್ಯ. ಬ್ರಹ್ಮಚರ್ಯ ಏನಪ್ಪ ಅಂದರೆ ಪಾವಿತ್ರತೆ, ಪಾವಿತ್ರತೆ. ವರ್ಧಮಾನ ಮಹಾವೀರ ಈ ಒಂದು 5ನೇ ತತ್ವವನ್ನು ಬೋಧಿಸ್ತಾನೆ. ಹಾಗಾದರೆ ಈ ಒಂದು ವರ್ಧಮಾನ ಮಹಾವೀರನ ಬಗ್ಗೆ ತಿಳಿದುಕೊಳ್ಬೇಕಾದ್ರೆ ಇವರ ಒಂದು ಕಾಲಾವಧಿ ಸಾಶಾಪು 599ರಿಂದ 527ರ ಈ ಒಂದು ಅವಧಿ ಇವರ ಒಂದು ವರ್ಧಮಾನ ಮಹಾವೀರ ಕಾಲಾವಧಿ ಆಗಿರ್ತದೆ. ನೋಡಿ, ವರ್ಧಮಾನ ಮಹಾವೀರ ಮತ್ತು ಗೌತಮ ಬುದ್ಧ ಏನಿದ್ದಾರೆ ಒಂದೇ ಕಾಲದವರಾಗಿರ್ತಾರೆ. ಆದರೆ ಇವರು ಒಬ್ಬರನ್ನೊಬ್ಬರು ಯಾವಾಗಲೂ ಭೇಟಿಯಾಗಲಿಲ್ಲ. ಈ ಒಂದು ಬೌದ್ಧ ಧರ್ಮ ಆಗಿರೋದು, ಈ ಜೈನ ಧರ್ಮದಲ್ಲಿ ಏನು ವರ್ಧಮಾನ ಮಹಾವೀರ ಮತ್ತು ಗೌತಮ ಬುದ್ಧ ಇದ್ದಾರೆ, ಇವರು ಒಂದೇ ಕಾಲದವರಾಗಿದ್ದರೂ ಸಹ ಒಬ್ಬರನ್ನೊಬ್ಬರು ಭೇಟಿ ಆಗಲಿಲ್ಲ. ಈ ಒಂದು ವರ್ಧಮಾನ ಮಹಾವೀರ ಏನಿದ್ದಾರೆ ವೈಶಾಲಿ ಸಮೀಪದ ಕುಂದಾ ಗ್ರಾಮದಲ್ಲಿ ಜನಿಸ್ತಾರೆ. ವೈಶಾಲಿ ಸಮೀಪದ ಕುಂದಾ ಗ್ರಾಮದಲ್ಲಿ ಇವರ ಒಂದು ಜನನವಾಗ್ತದೆ. ಎಷ್ಟರಲ್ಲಿಪ್ಪ ಅಂದರೆ ಸಾಶಾಪು 599ರಲ್ಲಿ, ಸಾಶಾಪು 599ರಲ್ಲಿ. ತಂದೆ ಸಿದ್ಧಾರ್ಥ ಕ್ಷತ್ರಿಯ ಕುಲವೊಂದರ ಮುಖ್ಯಸ್ಥರಾಗಿರ್ತಾರೆ. ನೋಡ್ಬೋದು ನೀವು, ವರ್ಧಮಾನ ಮಹಾವೀರನ ತಂದೆ ಹೆಸರೇನಪ್ಪ ಅಂದರೆ ಸಿದ್ಧಾರ್ಥ. ಇವರು ಕ್ಷತ್ರಿಯ ಕುಲವೊಂದರ ಮುಖ್ಯಸ್ಥರಾಗಿರ್ತಾರೆ. ಅಥವಾ ಇನ್ನೊಂದು ಏನು ಹೇಳ್ತಾರಪ್ಪ ಅಂದರೆ ಜ್ಞಾತ್ರಿಕ ಎಂಬ ಬುಡಕಟ್ಟಿನ ರಾಜ ಸಿದ್ಧಾರ್ಥನಾಗಿರ್ತಾರೆ. ಜ್ಞಾತ್ರಿಕ ಎಂಬ ಒಂದು ಬುಡಕಟ್ಟಿರ್ತದೆ, ಆ ಒಂದು ಬುಡಕಟ್ಟಿನ ರಾಜ ಆಗಿರ್ತಾರೆ. ಬುಡಕಟ್ಟಿನ ರಾಜ ಬುಡಕಟ್ಟಿನ ರಾಜ ಸಿದ್ಧಾರ್ಥ ಆಗಿರ್ತಾರೆ. ಈ ಒಂದು ಕ್ಷತ್ರಿಯ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಹಲವಾರು ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ. ವರ್ಧಮಾನ ಮಹಾವೀರ ತಂದೆ ಸಿದ್ಧಾರ್ಥ ಯಾವ ಕುಲದ ಮುಖ್ಯಸ್ಥನಾಗಿರ್ತಾರೆ ಅಥವಾ ಯಾವ ಒಂದು ಬುಡಕಟ್ಟಿನ ರಾಜ ಆಗಿರ್ತಾರೆ ಅಂತ ಕೇಳಿರ್ತಾರೆ. ನೀವು ಜ್ಞಾತ್ರಿಕ ಎಂಬ ಬುಡಕಟ್ಟಿನ ರಾಜ, ಜ್ಞಾತ್ರಿಕ ಎಂಬ ಬುಡಕಟ್ಟಿನ ರಾಜ ಅಥವಾ ಈ ಕ್ಷತ್ರಿಯ ಕುಲವೊಂದರ ಮುಖ್ಯಸ್ಥರಾಗಿರ್ತಾರೆ. ನೋಡ್ಬೋದು ನೀವು, ಕ್ಷತ್ರಿಯ ಕುಲದ ಮುಖ್ಯಸ್ಥರಂತೇಳಿ ಹೇಳ್ಬೋದು ನಾವು. ಇನ್ನು ತಾಯಿ ಹೆಸರು ತ್ರಿಶೂಲಾದೇವಿ ಅಂತೇಳಿ. ಈ ಒಂದು ತ್ರಿಶೂಲಾದೇವಿ ಏನು ಇರ್ತಾಳೆ, ವರ್ಧಮಾನ ಮಹಾವೀರನ ತಾಯಿ ಹೆಸರು ತ್ರಿಶೂಲಾದೇವಿ. ಇನ್ನು ವರ್ಧಮಾನ ಮಹಾವೀರನು 18ನೇ ವಯಸ್ಸಿನಲ್ಲಿ ರಾಜಕುಮಾರಿ ಯಶೋಧಾಳನ್ನು ವಿವಾಹವಾಗ್ತಾನೆ. ವರ್ಧಮಾನ ಮಹಾವೀರನು 18ನೇ ವಯಸ್ಸಿನಲ್ಲಿ ಯಶೋಧಾಳೊಂದಿಗೆ ಮದುವೆ ಆಗ್ತಾನೆ. ಯಶೋಧಾಳೊಂದಿಗೆ ಮದುವೆಯಾಗಿ ಇವರಿಗೆ ಒಬ್ಬ ಮಗನು ಸಹ ಇರ್ತಾನೆ, ರಾಹುಲ ಎಂಬ, ಸಾರಿ, ಇದು ವರ್ಧಮಾನ ಮಹಾವೀರನು ಯಶೋಧಾಳನ್ನು ಮದುವೆ ಆಗ್ತಾನೆ. ಇವರಿಗೆ ಅನ್ನೋಜ್ಜ ಅಥವಾ ಪ್ರಿಯದರ್ಶಿನಿ ಎಂಬ ಮಗನಿರ್ತಾರೆ. ಅನ್ನೋಜ್ಜ ಅಥವಾ ಪ್ರಿಯದರ್ಶಿನಿ ಎಂಬ ಮಗನಿರ್ತಾರೆ. ಅನ್ನೋಜ್ಜ ಅಥವಾ ಪ್ರಿಯದರ್ಶಿನಿ ಎಂಬ ಮಗಳು ಸಹ ಇರ್ತಾಳೆ. ಈ ವರ್ಧಮಾನ ಮಹಾವೀರನು 18ನೇ ವಯಸ್ಸಿನಲ್ಲಿ ಏನು ಮದುವೆ ಆಗ್ತಾನೆ, ಯಶೋಧಳನ್ನು ಮದುವೆಯಾಗಿ ಇವರಿಗೆ ಒಂದು ಮಗಳು ಇರ್ತಾಳೆ. ಆ ಮಗಳ ಹೆಸರು ಅನ್ನೋಜ್ಜ ಅಥವಾ ಪ್ರಿಯದರ್ಶಿನಿ ಅಂತೇಳಿ ಕರಿತಾ ಇರ್ತಾರೆ. ಇವರು ಈ ಒಂದು ಏನು ಇಲ್ಲಿ ನೋಡ್ಬೋದು ನೀವು, ಅನ್ನೋಜ್ಜ ಅಥವಾ ಪ್ರಿಯದರ್ಶಿನಿ ಎಂಬ ಮಗಳು ಸಹ ಇದ್ದಳು. ವರ್ಧಮಾನ ಮಹಾವೀರನು ಈ ಎಲ್ಲ ಒಂದು ಏನು ತಂದೆ ತಾಯಿ ಆಕಸ್ಮಿಕವಾಗಿ ಮರಣವನ್ನು ಹೊಂದ್ತಾರೆ. ಆದ್ದರಿಂದ ವರ್ಧಮಾನ ಮಹಾವೀರನು ಉಡುಪನ್ನು ಸೇರಿದಂತೆ ಪ್ರಾಪಂಚಿಕ ಸುಖಭೋಗವನ್ನು ತ್ಯಜಿಸ್ತಾನೆ. ಪ್ರಾಪಂಚಿಕ ಏನು ಕುಟುಂಬಸ್ಥನಾಗಿರ್ತಾನೆ, ಆ ಒಂದು ಕುಟುಂಬಸ್ಥ ಜೀವನವನ್ನು ತ್ಯಜಿಸಿ ಸನ್ಯಾಸಿ ಜೀವನವನ್ನು ಸತ್ಯವನ್ನು ಅರಸುತ್ತಾ ಒಂದು ಸನ್ಯಾಸಿ ಜೀವನದಲ್ಲಿ ಸತ್ಯವನ್ನು ಹುಡುಕುತ್ತಾ ಸನ್ಯಾಸಿ ಜೀವನಕ್ಕೆ ಹೊರಡ್ತಾನೆ. ಇವನು 13 ವರ್ಷಗಳ ಸತತ 13 ವರ್ಷ, ಈ ಒಂದು ಸೆಕೆಂಡ್ PUC ಬುಕ್ಕಲ್ಲಿ 13 ವರ್ಷ ಅಂತ ಕೊಟ್ಟಿದ್ದಾರೆ, ಅಥವಾ ಪ್ರೈಮರಿ ಬುಕ್ಕಲ್ಲಿ ನೀವು ನೋಡ್ಬೋದು 12 ವರ್ಷ ಅಂತ ಕೊಟ್ಟಿದ್ದಾರೆ. ಈ ಒಂದು ಎರಡು ಇದು ಸರ್ಕಾರಿಯ ಬುಕ್ ಆಗಿರ್ತದೆ, ಆದ್ದರಿಂದ ಎರಡು ಉತ್ತರವನ್ನು ನಾವು ನೋಡ್ಬೋದು. 13 ವರ್ಷಗಳ ಕಾಲ ಸ್ವದೇಹ ದಂಡನೆ ಮಾಡಿ ತನ್ನ ಒಂದು ಆಳವಾದ ಧ್ಯಾನ ಮಾಡುತ್ತಾ ಒಂದು ಜ್ಞಾನೋದಯವನ್ನು ಪಡ್ಕೊಳ್ತಾನೆ. ನೀವು ನೋಡ್ಬೋದು ಇಲ್ಲಿ ಮಹಾವೀರನು 13 ವರ್ಷಗಳ ಕಾಲ ಸತತ 13 ವರ್ಷ, ಇದು ಸೆಕೆಂಡ್ PUC ಬುಕ್ಕಲ್ಲಿದೆ. ಇನ್ನು ಪ್ರೈಮರಿ ಒಂದು 8th ಬುಕ್ಕಲ್ಲಿ ನೋಡೋದಾದರೆ 12 ವರ್ಷ ಅಂತ ಸ್ವದೇಹ ದಂಡಿಸಿದ್ದು 12 ವರ್ಷ ಅಂತಿದೆ. ನೀವು ಎರಡನ್ನೂ ಸಹ ನೋಡ್ಕೊಳ್ಬೇಕು. ಇದು 13 ವರ್ಷ, ಇದು PUC ಸರ್ಕಾರಿಯ ಪುಸ್ತಕದಲ್ಲಿದೆ. 13 ವರ್ಷಗಳ ಕಾಲ ಸ್ವದೇಹವನ್ನು ದಂಡಿಸಿ ವೈಶಾಖದ 10ನೇ ದಿನ ನೋಡ್ಬೋದು ನೀವು, ವೈಶಾಖದ 10ನೇ ದಿನ ಈ ಒಂದು ಬಿಹಾರದ ಜೃಂಭಿಕ ಗ್ರಾಮದಲ್ಲಿ, ಜೃಂಭಿಕ ಗ್ರಾಮದಲ್ಲಿ ಜ್ಞಾನೋದಯವಾಗ್ತದೆ. ನೀವು ನೋಡ್ಬೋದು, ಜೃಂಭಿಕ ಗ್ರಾಮದಲ್ಲಿ ಜ್ಞಾನೋದಯವಾಗ್ತದೆ. ಇವನು ಕೈವಲ್ಯ ಎಂಬ ಜ್ಞಾನವನ್ನು ಪಡೆದುಕೊಳ್ತಾನೆ. ಈ ಜ್ಞಾನೋದಯ ಮೂಲಕ ಕೈವಲ್ಯ ಎಂಬ ಜ್ಞಾನೋದಯವನ್ನು ಪಡೆದುಕೊಳ್ತಾನೆ. ಕೈವಲ್ಯ ಇದೊಂದು ಅತ್ಯುನ್ನತ ಆಧ್ಯಾತ್ಮಿಕ ಜ್ಞಾನ. ಈ ಒಂದು ಕೈವಲ್ಯ ಏನಿದೆ, ಈ ಅತ್ಯುನ್ನತ ಆಧ್ಯಾತ್ಮಿಕ ಜ್ಞಾನವನ್ನು ಇವನು ಪಡೆದುಕೊಳ್ತಾನೆ. ಮತ್ತು ಕೇವಲಿನ್ ಎಂಬ ಒಂದು ಹೆಸರು ಅದು, ಅಥವಾ ಜೀನ. ಜೀನ ಅಂದರೆ ಇಂದ್ರಿಯಗಳನ್ನು ನಿಗ್ರಹಿಸಿದವನು. ನೀವು ನೋಡ್ಬೋದು ಇಲ್ಲಿ ಜೀನನಂದರೆ ಇಂದ್ರಿಯಗಳನ್ನು ನಿಗ್ರಹಿಸಿದವನು. ಕೈವಲ್ಯ ಎಂಬ ಜ್ಞಾನವನ್ನು ಸಹ ಪಡೆದುಕೊಳ್ತಾನೆ. ಮತ್ತು ಇವನು ಜೀನನಾದನು ಅಥವಾ ಒಂದು ಕೇವಲಿನ್ ಅಥವಾ ಜೀನನಾದನು ಅಂತೇಳಿ ಬರ್ತದೆ ಇದು. ಈ ಒಂದು ಜೀನನೆಂದರೆ ಇಂದ್ರಿಯಗಳನ್ನು ನಿಗ್ರಹಿಸಿದವನು. ಏನು ದೇಹದ ಇಂದ್ರಿಯಗಳನ್ನು ನಿಗ್ರಹಿಸಿದವನು. ಈ ಒಂದು ನಿಗ್ರಹಿಸಲಿಕ್ಕೆ ಜೀನನಾದವ ಅಂತೇಳಿ ಕರೀತಾರೆ. ಮಹಾವೀರನು 13 ವರ್ಷಗಳ ಕಾಲ ಅಥವಾ 12 ವರ್ಷಗಳ ಕಾಲ ದೇಹವನ್ನು ದಂಡಿಸಿ ವೈಶಾಖದ 10ನೇ ದಿನ, ಎಲ್ಲಿ ವೈಶಾಖದ 10ನೇ ದಿನ ಬಿಹಾರದ ಜೃಂಭಿಕ ಗ್ರಾಮದಲ್ಲಿ ಈ ಒಂದು ಜ್ಞಾನೋದಯವನ್ನು ಪಡೆದುಕೊಳ್ತಾನೆ. ಈ ಒಂದು ಜ್ಞಾನೋದಯ ಮೂಲಕ ಕೈವಲ್ಯ ಎಂಬ ಜ್ಞಾನವನ್ನು ಸಹ ಪಡೆದುಕೊಳ್ತಾನೆ. ಈ ಕೈವಲ್ಯ ಅತ್ಯುನ್ನತ ಇದು ಸಹ ಜ್ಞಾನ ಆಗಿರ್ತದೆ. ಅದೇ ರೀತಿಯಾಗಿ ಈ ಜ್ಞಾನವನ್ನು ಪಡೆದುಕೊಳ್ಳುವುದರ ಮೂಲಕ ಜೀನನಾಗ್ತಾನೆ, ಅಂದರೆ ಇಂದ್ರಿಯಗಳನ್ನು ನಿಗ್ರಹಿಸಿದವನಂತೇಳಿ ಅರ್ಥ ಬರ್ತದೆ. ನಂತರ ವರ್ಧಮಾನ ಮಹಾವೀರನೆಂದು ಹೆಸರು ಬರ್ತದೆ. ನೋಡ್ಬೋದು, ಮೊದಲು ಆರಂಭಿಕ ಒಂದು ಜೀವನದಲ್ಲಿ ವರ್ಧಮಾನ ಮಹಾವೀರನ ಹೆಸರು ಮಹಾವೀರ ಇದಿದ್ರೆ ಈ ಒಂದು ವರ್ಧಮಾನ ಮಹಾವೀರನಂತೇಳಿ ಈ ಜ್ಞಾನೋದಯವಾದ ನಂತರ ಬರ್ತದೆ. ಈ ಒಂದು ಏನು ಇದು ಇದೆ, ಈ ಜೈನ ಧರ್ಮ ಇದೆ. ಜೈನ ಧರ್ಮದ ನೀವು ಚಿಹ್ನೆ ಏನಪ್ಪ ಅಂದರೆ ಸ್ವಸ್ತಿಕ್. ನೀವು ಜೈನ ಧರ್ಮದ ಚಿಹ್ನೆ ಸ್ವಸ್ತಿಕ್, ಇದು ಈ ಥರ ಇರ್ತದೆ. ಜೈನ ಧರ್ಮದ ಚಿಹ್ನೆ ಸ್ವಸ್ತಿಕ್. ಜೈನ ಧರ್ಮದ ಚಿಹ್ನೆ ಯಾವುದಪ್ಪ ಅಂದರೆ ಸ್ವಸ್ತಿಕ್ ಬರ್ತದೆ. ಅದು ಈ ಥರ ಇರ್ತದೆ. ನೀವು ಇಲ್ಲಿ ನೋಡ್ಬೋದು ಸ್ವಸ್ತಿಕ್, ಇದು ಸ್ವಸ್ತಿಕ್ ಜೈನ ಧರ್ಮದ ಚಿಹ್ನೆ ಇದು. ಇಲ್ಲಿ ನೀವು ವರ್ಧಮಾನ ಮಹಾವೀರನ ಬಗ್ಗೆ ಮತ್ತೊಂದು ಇಲ್ಲಿ ನೋಡೋದಾದರೆ, ವರ್ಧಮಾನ ಮಹಾವೀರನು 72ನೇ ವಯಸ್ಸಿನಲ್ಲಿಯೇ ದಕ್ಷಿಣ ಬಿಹಾರದ ರಾಜಗೃಹ ಸಮೀಪದ ಒಂದು ಪಾವಾಪುರಿ ಎಂಬಲ್ಲಿ, ನೀವು ಇಲ್ಲಿ ನೋಡ್ಬೋದು, ಪಾವಾಪುರಿ ಎಂಬಲ್ಲಿ ಎಷ್ಟರಲ್ಲಿಯಪ್ಪ ಅಂದರೆ ಸಾಶಾಪು 527ರಲ್ಲಿ, ಸಾಶಾಪು 527ರಲ್ಲಿ ನಿರ್ವಹಣ ಹೊಂದಿದನು, ಅಂದರೆ ಮರಣ ಹೊಂದಿದನು. ಎಷ್ಟನೇ ವಯಸ್ಸಿನಲ್ಲಿ ವರ್ಧಮಾನ ಮಹಾವೀರನು 72ನೇ ವಯಸ್ಸಿನಲ್ಲಿಯೇ ದಕ್ಷಿಣ ಬಿಹಾರದ ರಾಜಗೃಹ ಸಮೀಪದ ಪಾವಾಪುರಿ ಎಂಬಲ್ಲಿ ಸಾಶಾಪು 527ರಲ್ಲಿ ಮರಣವನ್ನು ಹೊಂದ್ತಾನೆ. ಇನ್ನು ಈ ಮಹಾವೀರ ಮತ್ತು ಗೌತಮ ಬುದ್ಧ ಮೇಲೆ ಹೇಳಿದಾಗೆ ಒಂದೇ ಕಾಲಿನವರು, ಒಂದೇ ಸಮಕಾಲೀನವರು ಇದ್ದವರು. ಆದರೆ ಇವರಿಬ್ಬರು ಪರಸ್ಪರ ಒಬ್ಬರನ್ನೊಬ್ಬರು ಯಾವಾಗಲೂ ಭೇಟಿ ಆಗಲಿಲ್ಲ.
ವರ್ಧಮಾನ ಮತ್ತು ಮಹಾವೀರ ಯಾವಾಗಲೂ ಭೇಟಿ ಆಗಲಿಲ್ಲ. ಈ ವರ್ಧಮಾನ ಮಹಾವೀರನು 5 ತತ್ವಗಳನ್ನು ಸಹ ಬೋಧಿಸ್ತಾನೆ. ನೀವು 5 ತತ್ವಗಳು ಯಾವಪ್ಪ ಅಂದರೆ ಸತ್ಯ, ಅಹಿಂಸೆ, ಅಸ್ಥೇಯ, ಅಪರಿಗ್ರಹ ಮತ್ತು ಬ್ರಹ್ಮಚರ್ಯ ಅಂತೇಳಿ ಈ ಪಾರ್ಶ್ವನಾಥನು ಈ ಸತ್ಯ, ಅಹಿಂಸೆ, ಅಸ್ಥೇಯ, ಅಪರಿಗ್ರಹ ಅಂತೇಳಿ 4 ತತ್ವಗಳನ್ನು ಸಹ ಬೋಧಿಸಿರ್ತಾನೆ ಪಾರ್ಶ್ವನಾಥ. ಈ ಒಂದು ಅದರೊಟ್ಟಿಗೆ ವರ್ಧಮಾನ ಮಹಾವೀರನು ಸಹ ಈ ಬ್ರಹ್ಮಚರ್ಯ ಅಂತೇಳಿ ಮತ್ತೊಂದು ತತ್ವವನ್ನು ಬೋಧಿಸ್ತಾನೆ. ಬ್ರಹ್ಮಚರ್ಯ ಅಂದರೆ ಪವಿತ್ರತೆ, ಪವಿತ್ರತೆ. ಮಹಾವೀರನು 5 ತತ್ವಗಳನ್ನು ಬೋಧಿಸ್ತಾನೆ. ಒಂದು ಸತ್ಯ, ಅಹಿಂಸೆ, ಅಸ್ಥೇಯ, ಅಪರಿಗ್ರಹ ಮತ್ತು ಬ್ರಹ್ಮಚರ್ಯ. ನಾವು ಈ ಸತ್ಯ, ಅಹಿಂಸೆ, ಅಸ್ಥೇಯ, ಅಪರಿಗ್ರಹವನ್ನು ಪಾರ್ಶ್ವನಾಥನು ಬೋಧಿಸಿದ್ದನ್ನು ನೋಡಿದ್ದೇವೆ. ಅದೇ ರೀತಿಯಾಗಿ 5ನೇ ಒಂದು ತತ್ವವನ್ನು ವರ್ಧಮಾನ ಮಹಾವೀರನು ಬೋಧಿಸಿದನು. ಇನ್ನು ಈ ಒಂದು ವರ್ಧಮಾನ ಮಹಾವೀರನು ಈ ಒಂದು ಜೈನ ಧರ್ಮದಲ್ಲಿ ತ್ರಿರತ್ನಗಳು ಅಂತೇಳಿ ಬರ್ತವೆ. ತ್ರಿರತ್ನಗಳು ಈ ಒಂದು ಜೈನ ಧರ್ಮದ ಮುಖ್ಯ ರತ್ನಗಳಾಗಿರ್ತವೆ. ಈ ಏನು ತ್ರಿರತ್ನಗಳಿದ್ದಾವೆ, ಒಂದು ಸಮ್ಯಕ್ ಜ್ಞಾನ, ಇನ್ನು ಸಮ್ಯಕ್ ನಂಬಿಕೆ, ಸಮ್ಯಕ್ ನಡತೆ. ತ್ರಿರತ್ನಗಳು ಈ ಬೌದ್ಧ ಧರ್ಮದಲ್ಲಿ ಅಲ್ಲಿ ತ್ರಿಪೀಠಕಗಳು ಬರ್ತವೆ ಅಥವಾ 3 ಬುಟ್ಟಿಗಳು ಬರ್ತವೆ. ಆ ಒಂದು 3 ಬುಟ್ಟಿಗಳನ್ನು ಸಹ ನೋಡಿದ್ದೇವೆ. ಅವು ಯಾವಪ್ಪ ಅಂದರೆ ಸುತ್ತ ಪೀಠಕ, ವಿನಯ ಪೀಠಕ ಮತ್ತು ಅಭಿಧಮ್ಮ ಪೀಠಕ ಅಂತೇಳಿ ಬೌದ್ಧ ಧರ್ಮದಲ್ಲಿ ಬಂದರೆ ಇಲ್ಲಿ ತ್ರಿಪೀಠಕಗಳು, ಅಲ್ಲಿ ತ್ರಿಪೀಠಕಗಳು, ಇಲ್ಲಿ ತ್ರಿರತ್ನಗಳು. ಜೈನ ಧರ್ಮದಲ್ಲಿ ತ್ರಿರತ್ನಗಳು, ಬೌದ್ಧ ಧರ್ಮದಲ್ಲಿ ತ್ರಿಪೀಠಕಗಳು. ಇಲ್ಲಿ ತ್ರಿರತ್ನಗಳು ಸಮ್ಯಕ್ ಜ್ಞಾನ, ಸಮ್ಯಕ್ ನಂಬಿಕೆ, ಸಮ್ಯಕ್ ನಡತೆ ಅಂತೇಳಿ 3 ಪೀಠಕಗಳು ಬರ್ತದೆ. ಈ ಒಂದು ಏನು ಜೈನರ ಪವಿತ್ರ ಗ್ರಂಥ ಯಾವುದಾಗಿರ್ತದಪ್ಪ ಅಂದರೆ ಆಗಮ ಸಿದ್ಧಾಂತ. ಜೈನರ ಪವಿತ್ರ ಗ್ರಂಥ ಆಗಮ ಸಿದ್ಧಾಂತ. ಜೈನರ ಒಂದು ಪವಿತ್ರ ಗ್ರಂಥ ಯಾವುದಪ್ಪ ಅಂದರೆ ಆಗಮ ಸಿದ್ಧಾಂತ. ಇದು ಮುಖ್ಯವಾಗಿ ಬರ್ತದೆ, ನೀವು ನೋಡ್ಕೊಳ್ಬೇಕು. ಆಗಮ ಸಿದ್ಧಾಂತ ಇದು ನೋಡ್ಬೋದು ನೀವು, 45ರಿಂದ 50 ಪುಟಗಳನ್ನು ಹೊಂದಿದೆ. ಈ ಒಂದು ಆಗಮ ಸಿದ್ಧಾಂತ ಏನಿದೆ 45ರಿಂದ 50 ಪುಟಗಳನ್ನು ಹೊಂದಿದೆ. ಈ ಜೈನರ ಪವಿತ್ರ ಗ್ರಂಥ ಏನಿದೆ 45ರಿಂದ 50 ಪುಟಗಳನ್ನು ಹೊಂದಿದೆ. ಮತ್ತು ಈ ಒಂದು ಜೈನ ಸಮಾವೇಶದ ನಂತರ ಈ ಆಗಮ ಸಿದ್ಧಾಂತ ಏನಿದೆ ಈ ಜೈನರಿಗೆ ಪವಿತ್ರವಾದ ಗ್ರಂಥವೂ ಸಹ ಆಗಿದೆ. ಈ ನೆಕ್ಸ್ಟ್ ನೋಡೋದಾದರೆ ಜೈನ ಧರ್ಮದಲ್ಲಿ ಕೆಲವೊಂದು ಸಭೆಗಳು ನಡೀತವೆ. ಈ ಬೌದ್ಧ ಧರ್ಮದಲ್ಲಿಯೂ ಸಹ 4 ಸಮ್ಮೇಳನಗಳು ಮುಖ್ಯವಾಗಿ ಬರ್ತವೆ. ನೀವು ಎಲ್ಲ ಹಿಂದಿನ ಒಂದು ವಿಡಿಯೋದಲ್ಲಿ ಅದನ್ನು ನೋಡ್ಕೊಳ್ಬೋದು. ಈ ಒಂದು ಜೈನ ಧರ್ಮದಲ್ಲಿಯೂ ಸಹ ಸಭೆಗಳು ಬರ್ತದೆ. ಆ ಸಭೆ ಏನೇನು ಹೇಳ್ತದಪ್ಪ ಅಂತಂದರೆ, ಒಂದನೇ ಸಭೆ ಸಾಶಾಪು 300ರಲ್ಲಿ ನಡೀತದೆ. ಒಂದನೇ ಸಭೆ ಸಾಶಾಪು 300ರಲ್ಲಿ ನಡೀತದೆ. ಸಾಶಾಪು 300ರಲ್ಲಿ ನಡೀತದೆ. ಈ ಎಲ್ಲಿ ನಡೀತದಪ್ಪ ಅಂದರೆ ಪಾಟ್ಲಿಪುತ್ರದಲ್ಲಿ ನಡೀತದೆ. ಪಾಟಲಿಪುತ್ರದಲ್ಲಿ ಮೊದಲನೇ ಜೈನ ಸಭೆ ನಡೀತದೆ.
ಈ ಒಂದು ಜೈನ ಸಭೆ ಸಾಶಪು 300ರಲ್ಲಿ ಪಾಟ್ಲಿಪುತ್ರದಲ್ಲಿ ನಡೀತದೆ. ಇದರ ಒಂದು ಮುಖ್ಯ ಉದ್ದೇಶ ಏನಾಗಿರ್ತದಪ್ಪ ಅಂದರೆ ಜೈನ ಧರ್ಮದ ಪವಿತ್ರ ಗ್ರಂಥಗಳನ್ನು ಸಂಗ್ರಹಿಸುವುದು ಇದರ ಮುಖ್ಯ ಉದ್ದೇಶ ಆಗಿರ್ತದೆ. ಆ ಒಂದು ಜೈನ ಧರ್ಮದ ಪವಿತ್ರ ಗ್ರಂಥಗಳನ್ನು ಸಂಗ್ರಹಿಸಿ ಜ್ಞಾನವನ್ನು ಪುನರುಜ್ಜೀವನಗೊಳಿಸುವುದು ಇದರ ಒಂದು ಮುಖ್ಯ ಉದ್ದೇಶವಾಗಿರ್ತದೆ. ನೋಡುವುದು ನೀವು, ಜೈನ ಧರ್ಮದ ಒಂದು ಮುಖ್ಯ ಉದ್ದೇಶ ಏನಪ್ಪ ಅಂದರೆ ಜೈನ ಧರ್ಮದ ಪವಿತ್ರ ಗ್ರಂಥಗಳನ್ನು ಸಂಗ್ರಹಿಸುವುದು ಮತ್ತು ಜ್ಞಾನವನ್ನು ಪುನರ್ಜೀವನಗೊಳಿಸುವುದು ಇದರ ಒಂದು ಮುಖ್ಯ ಉದ್ದೇಶ ಆಗಿರ್ತದೆ. ಜೈನ ಧರ್ಮ ಈ ಒಂದು ಸಾಶಪು 300ರಲ್ಲಿ ಪಾಟ್ಲಿಪುತ್ರದಲ್ಲಿ ನಡೀತದೆ. ಇನ್ನು ಎರಡನೇ ಸಭೆಯನ್ನು ನೋಡೋದಾದರೆ ಸಾಶಪು 300ರಲ್ಲಿ ನಡೀತದೆ, ಇದು ಸಾಶದಲ್ಲಿ ನಡೀತದೆ. ನೋಡ್ಬೋದು ನೀವು, ಸಾಶಪು ಅಂದರೆ ಸಾಮಾನ್ಯ ಶಕಪೂರ್ವ, ಇನ್ನು ಸಾಶ ಅಂದರೆ ಸಾಮಾನ್ಯ ಶಕ ಅಂತೇಳಿ ನಾವು ನೋಡ್ಕೊಳ್ಬೋದು. ಇಲ್ಲಿ ಸಾಶ ಅಂದರೆ ಸಾಶ 512ರಲ್ಲಿ ಗುಜರಾತಿನ ವಲ್ಲಭಿಯಲ್ಲಿ ಈ ಒಂದು ಜೈನ ಸಭೆ, ಎರಡನೇ ಜೈನ ಸಭೆ ನಡೀತದೆ. ವಲ್ಲಭಿಯಲ್ಲಿ, ಗುಜರಾತಿನ ವಲ್ಲಭಿಯಲ್ಲಿ ನೀವು ನೋಡ್ಕೊಳ್ಬೋದು. ಗುಜರಾತಿನ ವಲ್ಲಭಿಯಲ್ಲಿ ಎರಡನೇ ಜೈನ ಸಭೆ ನಡೀತದೆ. ಈ ಒಂದು ಎರಡನೇ ಜೈನ ಸಭೆ ನಡೀತದಲ್ಲ, ಇದರ ಒಂದು ಮುಖ್ಯ ಉದ್ದೇಶ ಏನಪ್ಪ ಅಂದರೆ ಜೈನ ಧರ್ಮದ ಪವಿತ್ರ ಗ್ರಂಥಗಳನ್ನು ಏನಿರ್ತವೆ ಅವು ಎಲ್ಲ ಗ್ರಂಥಗಳನ್ನು ಸಂಗ್ರಹಿಸಿ ಕ್ರಮಬದ್ಧವಾಗಿ ಬರೆಯಲಾಯಿತು. ಈ ಒಂದು ಜೈನ ಧರ್ಮದಲ್ಲಿ ಏನು ಪವಿತ್ರ ಗ್ರಂಥಗಳಿರ್ತವೆ ಆ ಎಲ್ಲ ಗ್ರಂಥಗಳನ್ನು ಸಂಗ್ರಹಿಸ್ತಾರೆ. ಎರಡನೇ ಸಭೆಯಲ್ಲಿ ಎಲ್ಲ ಗ್ರಂಥಗಳನ್ನು ಸಂಗ್ರಹಿಸಿ ಅವುಗಳನ್ನು ಕ್ರಮಬದ್ಧವಾಗಿ ಬರೆಯಲಾಗ್ತದೆ ಎರಡನೇ ಒಂದು ಜೈನ ಸಭೆಯಲ್ಲಿ. ಈ ಒಂದು ಜೈನ ಸಭೆಯಲ್ಲಿ ಎರಡು ಪಂಗಡಗಳಾಗಿ ಉಟ್ಕೊಳ್ತದೆ. ಈ ಒಂದು ಬೌದ್ಧ ಧರ್ಮದಲ್ಲಿ ಸಹ ನಾವು ನೋಡ್ಕೊಳ್ಬೋದು, ಹೀನಾಯನ ಮತ್ತು ಮಹಾಯಾನ ಏನು ಬೌದ್ಧ ಧರ್ಮದಲ್ಲಿ ಎರಡು ಪಂಗಡಗಳು ಕಂಡು ಬಂದರೆ, ಈ ಒಂದು ಜೈನ ಧರ್ಮದಲ್ಲಿ ಶ್ವೇತಾಂಬರ ಹಾಗೂ ದಿಗಂಬರ ಅಂತೇಳಿ ಎರಡು ಪಂಗಡಗಳು ಕಾಣ್ತವೆ. ಈ ಒಂದು ಶ್ವೇತಾಂಬರ ಮತ್ತು ದಿಗಂಬರದಲ್ಲಿ ಎರಡು ರೀತಿಯಾಗಿ ನಾವು ನೋಡ್ಬೋದು. ಶ್ವೇತಾಂಬರ ಅಂದರೆ ಪಾರ್ಶ್ವನಾಥನ ಅನುಯಾಯಿಗಳು, ಪಾರ್ಶ್ವನಾಥನ ಅನುಯಾಯಿಗಳು ಬರ್ತಾರೆ. ಇವರು ಶ್ವೇತಾಂಬರರು ಪಾರ್ಶ್ವನಾಥನ ಅನುಯಾಯಿಗಳು. ಇವರು ಈ ಒಂದು ಪಾರ್ಶ್ವನಾಥನ ಅನುಯಾಯಿಗಳ ವಿಶೇಷತೆ ಏನಪ್ಪ ಅಂದರೆ ಇವರು ಬಿಳಿಯ ವಸ್ತ್ರವನ್ನು ಧರಿಸಿರ್ತಾರೆ, ಬಿಳಿಯ ವಸ್ತ್ರವನ್ನು ಧರಿಸಿರ್ತಾರೆ. ಬಿಳಿಯ ವಸ್ತ್ರಧಾರಿಗಳನ್ನು ನಾವು ಶ್ವೇತಾಂಬರರು ಹಾಗೂ ಪಾರ್ಶ್ವನಾಥನ ಅನುಯಾಯಿಗಳು ಅಂತೇಳಿ ಕರಿತೇವೆ. ಶ್ವೇತಾಂಬರರು ಯಾರಪ್ಪ ಅಂದರೆ ಪಾರ್ಶ್ವನಾಥನ ಅನುಯಾಯಿಗಳು ಹಾಗೂ ಬಿಳಿಯ ವಸ್ತ್ರವನ್ನು ಧರಿಸಿರ್ತಾರೆ. ಹಾಗಾದರೆ ದಿಗಂಬರರು ಯಾರಪ್ಪ ಅಂದರೆ ಇವರು ದಿಗಂಬರು ಮಹಾವೀರನ ಅನುಯಾಯಿಗಳಾಗಿರ್ತದೆ. ನೀವು ನೋಡ್ಬೋದು, ದಿಗಂಬರರು ಇವರು ಮಹಾವೀರನ ಅನುಯಾಯಿಗಳು, ಮಹಾವೀರನ ಅನುಯಾಯಿಗಳು. ಇವರು ನಿರ್ವಸ್ತ್ರಧಾರಿಗಳನ್ನು ಅಂದರೆ ಬಟ್ಟೆಯನ್ನು ಧರಿಸುವುದಿಲ್ಲ, ಇವರು ನಿರ್ವಸ್ತ್ರಧಾರಿಗಳಾಗಿರ್ತಾರೆ. ಮಹಾವೀರನ ಅನುಯಾಯಿಗಳು ನಿರ್ವಸ್ತ್ರಧಾರಿಗಳಾಗಿರ್ತಾರೆ ಇವರು. ಜೈನ ಧರ್ಮದಲ್ಲಿ ಎರಡು ಪಂಗಡಗಳು ಬರ್ತದೆ, ಒಂದು ಶ್ವೇತಾಂಬರ ಹಾಗೂ ದಿಗಂಬರ ಅಂತೇಳಿ. ಇವರು ಶ್ವೇತಾಂಬರ ಅಂದರೆ ಪಾರ್ಶ್ವನಾಥನ ಅನುಯಾಯಿಗಳು, ಇವರು ಬಿಳಿ ವಸ್ತ್ರವನ್ನು ಧರಿಸ್ತಾರೆ. ಇನ್ನು ದಿಗಂಬರಪ್ಪ ಅಂದರೆ ಮಹಾವೀರನ ಅನುಯಾಯಿಗಳು, ಇವರು ನಿರ್ವಸ್ತ್ರಧಾರಿಗಳು ಆಗಿರ್ತಾರೆ. ಈ ಒಂದು ಏನು ಜೈನ ಧರ್ಮದಲ್ಲಿ ಜೈನ ಧರ್ಮ ಇದೆ. ಈ ಒಂದು ಬಹಳ ಹಿಂದೆಯೇ ಒಂದು ಜೈನ ಧರ್ಮವು ಗುಂಪು ಒಂದು ಬಿಹಾರ ಆ ಕಡೆ ಎಲ್ಲ ನೋಡ್ಬೋದು ನಾವು. ಈ ಒಂದು ಜೈನ ಧರ್ಮ ಏನಿದೆ ತಮ್ಮ ಒಂದು ಗ್ರಂಥಗಳನ್ನು ಸಂಗ್ರಹಿಸಿಟ್ಟಿದ್ದಾರೆ. ಇವರೊಂದು ಜೈನ ಧರ್ಮದ ಗ್ರಂಥ ಆಗಮ ಸಿದ್ಧಾಂತ ಇವರೊಂದು ಜೈನ ಧರ್ಮದ ಗ್ರಂಥ ಆಗಿದೆ. ಈ ಒಂದು ಜೈನ ಏನು ಗ್ರಂಥಗಳಿದ್ದಾವೆ ಇದನ್ನು 12 ಗ್ರಂಥಗಳಲ್ಲಿ ಸಂಗ್ರಹಿಸಲಾಗಿದೆ. ಈ ಒಂದು ಏನು ಈ ಶ್ವೇತಾಂಬರರು ಮತ್ತು ದಿಗಂಬರರು ಇದ್ದಾರೆ. ದಿಗಂಬರರು ಈ ಒಂದು ಮಹಾವೀರನ ಅನುಯಾಯಿಗಳಿಗೆ ಸೇರ್ತಾರೆ, ಅನುಯಾಯಿಗಳಾಗಿರ್ತಾರೆ. ಇವರು ಮೊದಲು ಜೈನ ಸಮಾವೇಶದ ನಂತರ ಮಹಾವೀರನ ವಿಚಾರಗಳೇನಿರ್ತವೆ, ಈ ದಿಗಂಬರರು ಮಹಾವೀರನ ವಿಚಾರಗಳು ಏನಿರ್ತವೆ ಆ ಎಲ್ಲ ವಿಚಾರಗಳನ್ನು 12 ಗ್ರಂಥಗಳಲ್ಲಿ ಸಂಗ್ರಹಿಸಿ ಇಡ್ತಾರೆ. ಈ ಸಂಗ್ರಹಿಸಿ 12 ಗ್ರಂಥಗಳನ್ನು ಏನು ಸಂಗ್ರಹಿಸಿ ಇಡ್ತಾರೆ, ಇವುಗಳನ್ನು ಜೈನರು 12 ಅಂಗಗಳಿಂದ ಕರೆಯುತ್ತಾರೆ. ಈ ಏನು ದಿಗಂಬರರು ಇರ್ತಾರೆ, ಈ ದಿಗಂಬರರು ಮಹಾವೀರನ ವಿಚಾರಗಳು ಏನಿರ್ತವೆ ಆ ಎಲ್ಲ ವಿಚಾರಗಳನ್ನು 12 ಗ್ರಂಥಗಳಲ್ಲಿ ಸಂಗ್ರಹಿಸಿಡ್ತಾರೆ. ಈ ಸಂಗ್ರಹಿಸಿಟ್ಟ 12 ಗ್ರಂಥಗಳನ್ನು ಜೈನರು 12 ಅಂಗಗಳಂತೇಳಿ ಕರೀತಾರೆ. ಈ ಏನು ಮಹಾವೀರನ ಒಂದು ವಿಚಾರಗಳು ಅಥವಾ ಬೋಧನೆಗಳೇನಿದ್ದಾವೆ ಈ ಎಲ್ಲ ವಿಚಾರಗಳು ಪ್ರಾಕೃತ ಭಾಷೆಯಲ್ಲಿವೆ. ನಾವು ಮಹಾವೀರನ ವಿಚಾರಗಳು ಏನಿದಾವೆ ಅವು ಪ್ರಾಕೃತ ಭಾಷೆಯಲ್ಲಿವೆ. ನೀವು ಇದು ಮುಖ್ಯವಾಗಿರ್ತದೆ, ನೋಡ್ಕೊಳ್ಬೇಕು, ಪ್ರಾಕೃತ ಭಾಷೆಯಲ್ಲಿವೆ. ಮತ್ತು ಈ ಒಂದು ಏನು ಶ್ವೇತಾಂಬರರು ಇದ್ದರೆ ಇವರು ಸಾಂಪ್ರದಾಯಿಕವಾಗಿ ಜೈನರಲ್ಲಿ ಶ್ವೇತಾಂಬರ ಹಾಗೂ ದಿಗಂಬರ ಏನಂತ ಎರಡು ಮುಖ್ಯವಾಗಿ ಪಂಗಡಗಳು ಬರ್ತವೆ. ಇವರು ಬಿಳಿಯ ವಸ್ತ್ರಧಾರಿಗಳು, ಅಂದರೆ ಜೈನ ಮುನಿಗಳನ್ನು ಹಾಗೂ ಅವರ ಒಂದು ಅನುಯಾಯಿಗಳನ್ನು ಈ ಒಂದು ಶ್ವೇತಾಂಬರ ಅಂತೇಳಿ ಕರಿತೀವಿ. ಅಂದರೆ ಪಾರ್ಶ್ವನಾಥನು ಹಾಗೂ ಜೈನ ಮುನಿಗಳ ಹಾಗೂ ಅವರ ಒಂದು ಅನುಯಾಯಿಗಳನ್ನು ಈ ಶ್ವೇತಾಂಬರ ಅಂತೇಳಿ ಕರಿತೀವಿ. ಈ ಶ್ವೇತಾಂಬರದಲ್ಲಿ ಮುಖ್ಯವಾಗಿ ಕನ್ನಡದ ಸುಪ್ರಸಿದ್ಧ ಕವಿಗಳಾದ ಪಂಪ ಆಗಿರ್ಬೋದು, ಪೊನ್ನ ಆಗಿರ್ಬೋದು, ಪಂಪ ಮತ್ತು ರನ್ನ, ಜನ್ನ ಇವರು ಜೈನ ಕವಿಗಳಾಗಿದ್ದಾರೆ. ಈ ಒಂದು ಕವಿಗಳನ್ನು ನಾವು ರತ್ನತೇರೋತು ಮತ್ತು ಕವಿಚಕ್ರವರ್ತಿಗಳಂತೇಳಿ ಏನು ಕರಿತೀವಿ. ಇಲ್ಲಿ ಪಂಪ, ಪೊನ್ನ, ರನ್ನ, ಜನ್ನ ಇವರಲ್ಲಿ ರತ್ನತ್ರಯರು ಯಾರು ಮತ್ತು ಕವಿ ಚಕ್ರವರ್ತಿಗಳು ಯಾರು ಅಂತೇಳಿ ಇಲ್ಲಿ ನೋಡ್ಬೋದು ನೀವು. ಪಂಪ, ಪೊನ್ನ, ರನ್ನ ಇವರು ರತ್ನತ್ರಯರಾಗ್ತಾರೆ. ಮತ್ತು ಪೊನ್ನ, ರನ್ನ, ಜನ್ನ ಇವರು ಕವಿ ಚಕ್ರವರ್ತಿಗಳು ಆಗ್ತಾರೆ. ಇಲ್ಲಿ ನೀವು ಈ ಥರ ಸೀರಿಯಲಾಗಿ ಬರ್ಕೊಳ್ಬೋದು. ಅದೇ ಇದರ ಒಂದು ಕೋಡ್ ಏನಪ್ಪ ಅಂದರೆ ಪಂಪೋ ರಜ. ನೀವು ಈ ಥರ ಈಸಿಯಾಗಿ ಬರ್ಕೊಳ್ಬೇಕಂದ್ರೆ ಪಂಪೋ ರಜ ಅಂತೇಳಿ ಈ ಥರ ಸೀರಿಯಲಾಗಿ ಒಂದೇ ಲೈನಲ್ಲಿ ಪಂಪ, ರನ್ನ, ಜನ್ನ ಈ ಥರ ಒಂದೇ ಲೈನಲ್ಲಿ ಬರ್ಕೊಂಡು ಪಂಪ, ಪೊನ್ನ, ರನ್ನ ಇವರು ರತ್ನತ್ರಯರಾದರೆ ಪೊನ್ನ, ರನ್ನ, ಜನ್ನ ಇವರು ಕವಿ ಚಕ್ರವರ್ತಿಗಳು ಆಗ್ತಾರೆ. ಪಂಪ, ಪೊನ್ನ, ರನ್ನ ರತ್ನತ್ರಯರು, ಪೊನ್ನ, ರನ್ನ, ಜನ್ನ ಇವರು ಕವಿ ಚಕ್ರವರ್ತಿಗಳು. ನಾವು ಇಂದಿನ ಒಂದು ವಿಡಿಯೋದಲ್ಲಿ ಬೌದ್ಧ ಧರ್ಮದ ಬಗ್ಗೆಯೂ ಸಹ ಎಲ್ಲ ಒಂದು ಮಾಹಿತಿಯನ್ನು ತಿಳಿದುಕೊಂಡಿದ್ದೇವೆ. ಈ ಒಂದು ವಿಡಿಯೋದಲ್ಲಿ ಜೈನ ಧರ್ಮದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಂಡಿದ್ದೇವೆ. ಇದೇ ರೀತಿಯಾಗಿ ಈ ಒಂದು ಜೈನ ಧರ್ಮ ಆಯಿತು, ಇನ್ನು ಬೇರೆ ಬೇರೆ ವಿವಿಧ ಒಂದು ಮಾಹಿತಿಯನ್ನು ಈ ಒಂದು Edumanjari YouTube ಚಾನಲ್ನಲ್ಲಿ ತಿಳಿಸ್ತಾ ಇರ್ತೇವೆ. ಆದ್ದರಿಂದ ನಮ್ಮ Edumanjari YouTube ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ. ಏನಾದರೂ ನಿಮಗೆ ಡೌಟ್ಗಳಿದ್ದರೆ ಅಥವಾ ಏನಾದರೂ ಬದಲಾವಣೆ ಮಾಡ್ಕೊಳ್ಬೋದಿದ್ದರೆ ನಾನು ಬದಲಾವಣೆ ಮಾಡ್ಕೊಳ್ಬೇಕಪ್ಪ, ಏನಾದರೂ ಈ ಥರ ಮಾಹಿತಿಯನ್ನು ನೀವು ನೀಡೋದಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ಬೋದು. ಅದೇ ರೀತಿಯಾಗಿ ನಮ್ಮ Edumanjari YouTube ಚಾನಲನ್ನು ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ.